ಅಲ್ಲ ಕಣವ, ನಿಂಗೇನು ಗೊತ್ತಾಯ್ಕೋ ನಿನ್ಗೆ? ಅದಕ್ಕೆ ಅಂಗಡಿಯ ನೀನು, ಅದಕ್ಕೆ ಅಂಗಡಿ ಒಳ್ಳೆ. ಅಲ್ಲ, ಏನು ಹೇಳ್ಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಯ್ಕೋ ನಿನ್ಗೆ? ಓ ಸರಿ ಕಲೆ, ನಾನೆಲ್ಲ ಮಾಡ್ದೆ, ನಾನೇನು ಮಾಡ್ದೆ? ಇದಕ್ಕೆ ನಾನು ಕೂಡ ಜಗಳ ಬೀಳ್ತಾ ಇದೀಯ ನೀನು? ಸುಮ್ಮನೆ ಕೂತ್ಕೋ ಬಾಯ್ ಮುಚ್ಕೊಂಡು. ಅಲ್ಲ, ಏನು ಹೇಳಿ ಅತ್ತೆ ಕುಟ್ಟಿ ಏನು ಹೇಳ್ಬೇಕು ಏನು ಹೇಳ್ಬಿಡ್ದು ಅದು ಗೊತ್ತಾಕಿಲ್ವಾ? ಗೊತ್ತಾಕಿಲ್ವವ? ಏನು ನೀನೇ ಸರಿ ಅತ್ತೆ, ಏನು ಅದಕ್ಕೇನ ಸರಿ ಸೊಸೆ, ಏನು ಮಾಡ್ಬಾರ್ದು ತಪ್ಪು ಮಾಡ್ತು ಅಂತಂಗೆಲ್ಲ ಮಾತಾಡಿಯ ನೀನು? ಸರಿ ಬಿಡು, ಉಳ್ಕೊಂಡ್ರೆ ಉಳ್ಕತ್ತದಪ್ಪ, ಉಳ್ಕೊಂಡ್ರೇನು? ಈಗ ನೀನು ಹೆಂಗೆ 3 ತಿಂಗಳಿಗೆ ಕರ್ಕೊಂಡು ಹೋಗೋರ್ನ 9 ತಿಂಗಳ ಗಂಟೆ ಇಸ್ಕೊತೀವಿ ಅಂತ ಹಂಗೆ ತಾನೇ? ಅವ್ರಿಗೆ ಆಸೆ ಇರಕ್ಕಿಲ್ವಾ? ಅವ್ರ ಮಗಳನ್ನ ಇಸ್ಕೋಬೇಕು ಬಿಡಬೇಕು ಅಂತ ಏನೋ ಒಂದು ದಿವಸ ಇದ್ಬಿಡ್ತಾನೆ ಏನಂತೆ? ಏನು ನಮ್ಮ ಜೀತ ಮಾಡ್ಕೊಂಡು ಇರ್ತೀವಿ ಅಂದ್ಬಿಟ್ಟೇನು ಏನಕ್ಕೆ ಸಂಬಳ ಕೊಟ್ಟು ಜೀತ ಗಿರ್ಸ್ಕೊಂಡಿದ್ಯ? ಅದಕ್ಕೆ ಒಂಥರ ಲೆಕ್ಕಾಚಾರ ಇಲ್ದಂಗೆ ಆಡ್ಬಿಡ್ದು ಕಣವ ಯಾರ್ಯಾದ್ರೂ. ಒಂಚೂರು ಮನ್ಸು ಬುದ್ಧಿ ಕಲಿಬೇಕು. ನೀನು ಅವತ್ತಿನ ನೋಡ್ತೇನೆ ಅವನಿ ಒಳ್ಳೆ ಹಂಗಾಡ್ತೀನಿ ನೋಡು ಪಾಪ. ಅದಕ್ಕೆ ಈಗ ಸುಮ್ಮನವ್ರೆ ಅಂತವ, ಅದಕ್ಕೆ ತಾನೇ ಮೈ ಮೇಲೆ ಕೆಡಿಕೊಳ್ಳೋದು. ಆಡ್ಬಾರ್ದು ಆಟ ಆಡ್ಕೊಂಡು ನೀವು ಹಿಂಗೆ ಆಡ್ಕೊಂಡು ಆಡ್ಕೊಂಡೆಯ ತಲೆ ಮೇಕೆ ಚಪ್ಪಲಿ ಕೈ ಆಡ್ಕೊಳ್ಳೋದು. ಯಾವ ಚಪ್ಪಲಿ ಕಲ್ಲು ಎಡೆಯಕ್ಕೆ ಬಂದವಳು ಹೇಳಂದ್ರೆ ಅವಳ ಟಿಕನೆ ಆಡ್ಸ್ಕೊಳ್ಳೋದಕ್ಕಂತ ಹಾಕು. ನಮ್ದೇನು ನಮ್ದೇನು ಆಡ್ಸ್ಕೊಳಕ್ಕೆ ಏನಾರು ಅಪ್ಪನ ಮನೆ ಇದ್ದದ ಹೋಗಿರ್ತಾಳೆ ಏನಕ್ಕೆ? ಆಗ್ಲಾರ ಮನೆ ಇತ್ತು, ಅದಕ್ಕೆ ತಿರ್ಕೆಂಗ್ ಹೋಯ್ತಿದ್ಲು. ಈಗೇನಿದ್ದದು ಹೋಗಕ್ಕೆ ಅವಳು ಅಕ್ಕಿಲ್ಲ ಅಂದ್ಬಿಟ್ಟು ನಿಂದ ಬಳಕೆ ಮಾಡಿಯಾ, ಏನೂ ಇಲ್ಲ ಅವ್ರಿಗೆ ಹೋಗತ್ತಿಲ್ಲ ಅಂದ್ಬಿಟ್ಟು. ಅವ ಸುಮ್ಮನೆ ಕುತ್ಕೊಂಡು ನೀನುವೇ ಒಂದು ಎಣ್ಣೆ ಎತ್ತಿದೀಯೇ, ನಮ್ಗೂ ಒಳ್ಳೇದಾಗಬೇಕು, ಇನ್ನೊಂದೇನೋ ಕಣ್ಣಿನ ಸಾಪ ತಟ್ಬಿಡ್ತದೆ. ಏನು ನೀವೇ ಸರಿಯಾ ನೀನು? ಏನು ನಾನು ಅವತ್ತಿನ ನೋಡ್ತೇನೆ ನೀ ಅತ್ತೆ ಕುಟ್ಟು ಒಪ್ಸ್ಬೇಕು ಅನ್ನೋದು ಏನಿತ್ತವ ನೀನು? ಏನಿತ್ತು ಈಗ ಏನು ಅತ್ತೆ ಏನು ಬೋದ್ರು ಆಡಿದ್ರು ಬಯಸ್ಕೋಬೇಕು ನಾನು, ಗೊತ್ತಾ? ಅದೇ ಬೋದಳಿ ಮತ್ತೆ ತಲೆ ಕೆಟ್ಟೋಗಿರದ ಸುಮ್ಮನೆ ಸುಮ್ಮನೆ ಬೈಯಕ್ಕೆ ಸಾದ್ರ ತೋರ್ಸ್ಕೊಟ್ಟಾಗೆ ಕಣವ. ನೀನು ಹಿಂಗೆ ಮಾತಾಡ್ದಲ್ಲ ನಿನ್ನ ಅತ್ತೆಗೆ ಸೊಸೆ ಬಗ್ಗೆ ಅಷ್ಟು ಹಗುರವಾಗಿ. ಏನೇ ಅಲ್ಲಿ ನಮ್ಮ ಮನೆ ಕಷ್ಟ ಸುಖ ನಾವು ಇನ್ನೊಬ್ರಿಗೆ ತೋರಿಸ್ತಾನೆ ಬಾಳಟ ಮಾಡ್ಕೊಂಡು ಹೋಗ್ಬೇಕು ಹೊರತು ನಮ್ಮನೆ ಇರೋದೆಲ್ಲ ಹೇಳೋದಲ್ಲ. ಈಗ ಏನು ಅನ್ಕೋತಾರೆ ಹೇಳು ನೋಡು, ಮಗಳಾಗಿರೋದಕ್ಕೆ ಹಿಂಗೆ ನೋಡ್ಕೊತಾರೆ, ಸೊಸೆ ಆಗಿರೋದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಮ್ಮ. ನಮ್ಮ ಅತ್ತೆ ನೀನು ಚಂದ ಅನ್ನಕ್ಕಿಲ್ಲ, ಸೊಸೆ ಬೋದ್ಬಿಟ್ಲು ಕಣ ಸಭಾ ಸಂದರ ಯಾರಯ್ಯ. ಇರ್ಲೇಳು ಇರ್ಲೇಳು, ಇವ ಅಮ್ಮನಿಗೇನು ಅಂತಾನೆ ಅನ್ಕೊಳ್ಳೋದು. ನಿನ್ಗೆ ಏನು ಗೊತ್ತು ನಿನಗೆ? ಒಳ್ಳೆ ಮಾತಾಡ್ತೀನಿ ಒಳ್ಳೆ ದಡ್ದಡ್ಗೆ, ಒಳ್ಳೆ ದಡ್ದಡ್ಗೆ ಆಡ್ಕೊಂಡು ನೀನು ಹೋಗು. ನೀನಂತೂ ಈ ಜನ್ಮದ ಬುದ್ಧಿ ಕಡೆ ಕತೆ. ಸರಿ ಕಂತ್ ಬಿಡು, ನಿಂದೊಳ್ಳೆ ಸರಿ ಆಯ್ತು ಕತೆ. ಅಲ್ಲ ಚೆನ್ನಾಗಿದ್ ಮಾಡ್ತೀಯಕಲ್ಲ ನೀನುವೇ. ನಾನೇನು ಅನ್ಬಾರ್ದು ಮಾತಂದ ಇರೋದೇ ಹೇಳ್ದೆ. ಅವಳು ಓದೋಳು, ಈಗ ಒಂದು ವಾರದಲ್ಲಿ ಹೋಗ್ಬಿಟ್ಟು 2 ದಿವಸ ದುಡ್ಡು ಬಂದಲ್ಲ ಇರೋಳು. ಯಾಕೆ ಯಾಕೆ ಉಳ್ಕೊಂಡು ದಿವಸ ಬರೋಳು? ಬರೋಕ್ಕಾಗ್ತಿಲ್ವಾ? ಉಳ್ಕೋಬೇಕಾಗಿತ್ತ ಅಲ್ಲೇ? ತಿನ್ಕ ತಿನ್ಕ ತಿರ್ಗ ಕುತ್ಕೋ ಅಂತ ಹೇಳು. ಏನಾರು ಮಾಡ್ಕೊಳ್ಳಾಕ ನನ್ಗೇನು ಹೇಳಕ್ಕಿಲ್ಲ ಬಿಡವ. ಇನ್ನು ನಿಮ್ಮ ಅತ್ತಿಗೆಗೆ ಏನು ಮಾತಾಡಕ್ಕಿಲ್ಲ ನನಗೇನು. ಉಳ್ಸ್ಕೊಂಡ್ರು ಉಳ್ಸ್ಕೊಳ್ಳಿ, ಉಳ್ಸ್ಕೊಳ್ದಾರೆ ಹಾಳು ಬೀಳ್ಸ್ಕೊಂಡು ಹೋಗ್ಲಿ, ನನಗೇನು ಹಾಗೇನಾರು ಮಾಡೇ ಇಲ್ಲ. ಏನು ಮಕ್ಕನು ಗಂಟ ಹಾಕೊಂಡಂಗೆ ತಿರ್ತಾಳವ್ವ, ಮಾಡೇ ಇಲ್ಲ ಬಂಗಾರ. ನಾವು ಏನುವೇ ಬರ್ದನೆಯ ನಮ್ಮ ಮನೆ ಜಗಳ ತಂದು ಬಿಡ್ಬಿಟ್ರಲ್ಲ. ಬತ್ತಿದ್ರಲ್ಲ ಹೆಂಗೆ ಬತ್ತಿರಂಗೆ ಬರ್ಬೇಕಾಗಿತ್ತು. ನಾನೇ ನಂದೆ ಅವ್ರು ಕೇಳ್ದಕ್ಷಣ ಮನೆ ಕಟ್ಕೊಡಾಗೆ ಒಪ್ಕೊಳ್ಬೇಕಾಗಿತ್ತು. ಅಲ್ತಾವು ಬರ್ಕೊಡ್ಬೇಕಾಯ್ತು ಅವ್ರಿಗೆ. ಒಂದು ಇರೋ ಒಂದು 2 ಎಕರೆ ಅವ್ರ ಹೆಸ್ರಿಗೆ ಬರ್ಕೊಟ್ಬಿಟ್ಟಿದ್ರೆ ಆಮೇಲೆ ಸರಿ ಏನಾರು. ಮಕನು ಗಂಟು ಹಾಕೊಂಡ್ರು ಸೊಸವತ್ತವೆ, ಅಲ್ಲೇನು ಉಳ್ಕೋಬೇಕು ಇವಳು? ಬರ್ಬೇಕು ತಾನೆ ಇವಳು ಕರೆದು. ನನ್ನ ಆದ್ನಿ ಏನು, ನನ್ನ ಆದ್ನಿ ಬಾಂಟಿ, ಅವಳಿಗೆ ಅಡುಗೆ ಮಾಡ್ಕೊಡೋರು ಬಿಡೋರು ಅನ್ನೋ ಜವಾಬ್ದಾರಿ ಇರೋದಾಗಿದ್ರೆ ಉಳ್ಕೊತಿದ್ರೆ ಏನಾರು ಮಾಡ್ಕೊಳ್ಳೋಣ ಅವಳಿಗೇನು? ಅವಳೆ ಅಂತ ಕುತ್ತರ್ಕಿ ಕರ್ನೇಕಿ ಅಂತ ನನಗೆ ಗೊತ್ತು. ಸುಮ್ ಕುತ್ಕೊ ನೀನು, ನಿನ್ಗೇನು ಗೊತ್ತು? ಅವಳೆ ಯಾವ ಥರ ಹೊಟ್ಟೆ ಉರ್ಸ್ತಾಳೆ ಅಂತ ಉರ್ಸ್ತಾಳೆ ನಿನ್ನ ಅಂತ ಗೊತ್ತಿಲ್ಲ. ಮರ್ತ್ಬಿಟ್ಟೆ ಎಲ್ಲ ನೀವೇ ಮರ್ತ್ಬಿಟ್ನೆ ಆಗ್ತಿಲ್ಲ ಕಣವ. ಈಗ ಬದಲಾದ್ಮೇಲೆ ಮನ್ಸನ್ಗೆ ಒಂದ್ಸತಿ ಅವಕಾಶ ಮಾಡ್ಕೊಡ್ಬೇಕು. ಈಗ ಬದಲಾಯ್ತು ತಾನೆ, ನೀನು ಬದಲಾಗು. ಅದೇ ಹಂಗೆ ಮಾತಾಡಿ ನೀನು? ಯಾಕೆ ಮಾತಾಡ್ಬೇಕು ನೀನು ಹಂಗೆ? ಅಣ್ಣಂಗೆ ಬೇಜಾರಾಕಿಲ್ವಾ? ನಾನು ಇರ್ತಿಕೊಂಡ್ರೆ ಹಂಗೆ ಕಾಯ ಕಾಯ ಅಂತ ನೋಡು ಅಂತ ಹಂಗೆ ಅನ್ಕೊಳಕಿಲ್ವಾ? ಏನೋ ಅಣ್ಣ ಪಾಪ ಆಸೆ ಮಾಡೋದಕ್ಕೆ ಸರಿ ಆಯಿತು ಅವ್ವ ಅಂತವ. ಇಲ್ಲ ಅಂದ್ರೆ ಬೇರೆದಾಗಿ ನಾನು ಎತ್ತಿಗೆ ಯಾಕೆ ಮಾತಾಡಿಯ ನೀನು ಅಂತ ಬಿಡಾರ, ಸುಮ್ಮನೆ ಬಿಡಾರವ. ಹ್ಞೂ, ಅದೇ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳಕ್ಕೆ ನಿನಗೆಲ್ಲ ಆಸೆ ಆಗ್ಬಿಟ್ಟದ, ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ನಾನು ಹೇಳೋದು ಕೇಳುವ, ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಇಲ್ಲ ಅಂದ್ರೆ ಮಾತ್ರವ ನಿನಗೆ ಕಷ್ಟ ಆಯ್ತದೆ ತಿಳ್ಕೊ. ನಿನ್ನ ಮಾತು ನಿನ್ನ ನಡ್ತೆ ನನಗೆ ಇಷ್ಟ ಆಯ್ತಿಲ್ಲ. ಏನು ಮಾಡಿದ್ರು ಒಪ್ಪಕ್ಕಿಲ್ಲ. ಅದಕ್ಕೆ ಅದ್ರಲ್ಲಿ ಅಷ್ಟು ಕೊಂಕು, ಇದ್ರಲ್ಲಿ ಇಷ್ಟು ಕೊಂಕು, ಅದು ಮಾಡು ಇದು ಮಾಡು, ಯಾರು ಕೇಳೋರು ಇವತ್ತಿನ ಕಾಲದಲ್ಲಿ? ಅದೆಲ್ಲಿ ಎತ್ತು ಮಡ್ಗು, ಇದನ್ನ ಎತ್ತು ಮಡ್ಗು, ಅವ್ರು ಎತ್ತು ಮಡ್ಗೋದು ಗೊತ್ತಿಲ್ವಾ? ಉಪ್ಪು ಹಾಕ್ತಾ ಇದ್ರೆ ಸಾರಿಗೆ ಒಸಿ ಉಪ್ಪು ಹಾಕು ಅಂತೀಯೇ, ಟಮಾಟೆ ಕುಯ್ತಾರೆ ಟಮಾಟೆನ ಒಸಿ ಹಾಕು ಹುಳಿ ಆಯ್ತದೆ ಅಂತೀಯೇ. ಮದ್ ಮಧ್ಯದಲ್ಲಿ ಹಂಗೆ ಬಾಯ್ ಹಾಕ್ತಾರೇನು? ಅದಕ್ಕೆ ಅಡುಗೆ ಮಾಡಕ್ಕೆ ಬರಕ್ಕಿಲ್ವಾ? ನಾನು ಅವತ್ತಿನ ನೋಡ್ತಾ ಇಲ್ವ ನಿನ್ನ ಹೆಂಗೆ ಆಡ್ತಾ ಇದೀಯ ಅಂತ? ಹಂಗೆ ಆಡಿದ್ರೆ ಯಾರಿಗೆ ಆದ್ರೂ ಹುಚ್ಚು ಬಂದ್ಬಿಡ್ತದೆ ಕಣವ. ಮಾಡೋರಿಗೆ ಮಾಡಕ್ಕೆ ಬಿಟ್ಬಿಡ್ಬೇಕು, ಇಲ್ವಾ ಇಷ್ಟ ನಿಮಗೆ ಕುತ್ಕೊಂಡು ನಾನು ಮಾಡ್ತೀನಿ ಅನ್ಬೇಕು. ಅದು ಬಿಟ್ಬಿಟ್ಟು ಮಾಡೋ ಕೆಲಸ ತೊಳಿಕೆ ಹೋಗ ಇದು ಮಾಡೋದಲ್ಲ, ಅದು ಮಾಡಿ ಇದು ಮಾಡಿ ಅನ್ಕೊ ಮದ್ ಮಧ್ಯದಲ್ಲಿ ಹೋಗಿ ಹೇಳೋದಲ್ಲ. ಇಲ್ಲ ಒಂದು ಕೆಲಸ ಮಾಡೋಕ್ಕಿಲ್ಲ ಏನಿಲ್ಲ, ಸುಮ್ಮ ಬಾಯಲ್ಲಿ ಹೇಳ್ದಾರೆ ನಂಗೆ ಹೇಳಿ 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 ಹುಚ್ಚು ಬರ್ಸ್ತಾರೆ ನವ. ನೀನು ಸರಿ ಅದಳ ಕತೆ ಹಾಕು, ನೀನು ಚೆನ್ನಾಗಂತ ಇದ್ದಿ ಕತೆ. ಏನು ಅವ್ಳಿಗೇನು ಏನು ಕೊಡ್ಬಾರ ಶಿಕ್ಷೆ ಕೊಟ್ಟಿದ್ದಾನ, ಬಂಧನ ಕೊಟ್ಟಿದ್ದಾನ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯಕಲ್ಲ ನೀನುವೇ, ಪರವಾಗಿಲ್ಲ. ಯಾರೋ ನಿಜ ಅನ್ಕೊಬಿಡ್ಬೇಕು. ನೀನು ಮಾತು ಕೇಳಿದ್ರೆ ಏನೋ ಇವಮ್ಮ ಸ್ವಾಸ್ಕಿ ಹಿಡ್ಕೊಂಡು ಹೊಡೆದಿದ್ದಾಳೇನೋ ಬಡ್ದಿದ್ದಾಳೇನೋ ಅನ್ಬೇಕು. ಹಂಗೆ ಹೇಳ್ತಾ ಕುಂತಿದ್ದಿ. ಇಲ್ಲ ಬಂದ್ಬಿಡು ಸತ್ರ ಕೊಟ್ಟು ಕೊಟ್ಟೆ ಯಾಕನವ ತಲೆ ಮೇಲೆ ಕೂತಿದ್ಲು. ನನ್ನ ಗಂಡ ಬಾಡ್ನಸ್ರ ರಾತ್ರಿ ಹೊತ್ತು ಮಾಡದೆ ಒಂಚೂರು ಬಿಟ್ರೆ ಬಿಟ್ಲು, ಒಂಚೂರು ಬಿದ್ದರೆ ಬಿಟ್ಟು ಬಿಲ್ದರ್ ಇಲ್ಲ, ಸಾರು ಬಿಡಾಗಿರೋ ಒಂದು ಪೀಸ್ ಬಿದ್ರು ಬಿತ್ತು, ಇಲ್ಲ ಇಲ್ಲ. ಆ ಥರ ಎಲ್ಲ ವನವಾಸ ಸತ್ತಸವಳೆ, ಉಣ್ಣಕ್ಕೆ ತಿನ್ನಕ್ಕೆಲ್ಲ ವನವಾಸ ಸತ್ತಸವಳೆ. ಅವೆಲ್ಲ ನೆನ್ಸ್ಕೊಂಡ್ರೆ ನನಗೆ ಮೈಲಿರೋ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ ಗೊತ್ತಾ? ಸುಲಭ ಸಂಸ್ಬಿಡಕ್ಕಾಗದ ಅವಳನ್ನ. ನಮ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದ್ರು ಅಷ್ಟೇ ಅವನು ಮಗಳುವೇ ಅನ್ಬೋಸ್ತೆ ಅವ್ರೆ ಅನ್ಬೋಸ್ಲಿ. ಅವ್ರು ಏನು ಸಾಮಾನ್ಯದಳಲ್ಲ. ಚಾಡಿ ಹೇಳಿ ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡಿದ್ಲು. ಈಗ ಅವ್ರು ಕೂಡ ಚೆನ್ನಾಗಿರೋದು ಹೆಂಗೆ ಚೆನ್ನಾಗಿರೋ ನಾನು ನಾ ಹೆಂಗೆ ಚೆನ್ನಾಗಿರೋನೆ? ನನಗೆ ಎಷ್ಟು ಬೇಜಾರಾಯ್ತಿತ್ತು, ನನಗೆ ಎಷ್ಟು ಇದು ಅನಿಸ್ತಿತ್ತು. ನೀನು ಬಂದಾಗ ಏನು ಚೆನ್ನಾಗಿ ನೋಡ್ಕೊತಿಲ್ಲ ಅವಳು. ನನಗೆ ಅವೆಲ್ಲ ಕೋಪ ಇರಕ್ಕಿಲ್ವ? ಅದಕ್ಕೆ ತೀರ್ಸ್ಕೊತೀನಿ ಈಗ. ಸೊ ಹಂಗೆ ಬಿಟ್ಟು ಹೊಡದ ಸತ್ರ ಕೊಟ್ಟು ತಲೆ ಮೇಲೆ ಕತ್ ಕೂತ್ಕೊತಾಳೆ. ಅದಕ್ಕೆ ನಾನು ಸತ್ರ ಕೊಟ್ಟಿಲ್ಲ ನಾನು ಅವಳಿಗೆ. ಮತ್ತೆ ಯಾವ್ರೆ ಅಮೃತನೂ ವಿಸವ ಸುಮ್ಮನೆ ಇದ್ಬಿಡು ನೀನು. ನಿನಗೆ ಬುದ್ಧಿ ಹೇಳಕ್ಕೆ ನಮ್ಗಂತೂ ಹಾಕಿಲ್ಲ ಕಣವ ನಿಜವಾಗ್ಲೂ. ಬುದ್ಧಿ ಹೇಳೋರಿಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನಿನಗೆ. ಯಾಕೆ ಹೇಳೋರು ಏನೋ ತಿಳ್ಕೊಳ್ಳೋಂಥ ಬುದ್ಧಿನೇ ಇಲ್ವಲ್ಲವ ನಿನಗೆ? ಯಾಕೆ ಅಡಿಗೆ ನೀನು? ನೀನೇ ಸರಿಯಾ, ನೀನೇ ಸರಿಯವಾ? ನೇ ಮಗ, ನಾನು ಹೇಳ್ತೀನಿ ಕೇಳು. ನಿನ್ಗೆ ಯಾಕೆ ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು ನಿನ್ಗೇನು ಹೇಳು? ನಮ್ಮನೆ ಏನಾರು ಮಾಡ್ಕೊತೀವಿ ನಾವು, ನೀನು ತಲೆಗೆಡ್ಸ್ಕೊಬೇಡ. ನೀನು ಬಂದಿದೆ ಅಷ್ಟು ಅಷ್ಟು ನೋಡ್ಕೊ, ಸರಿಯಾ? ತಲೆಗೆಡ್ಸ್ಕೊಬೇಡ, ನಿನ್ನ ಮನೆ ಸುದ್ದಿ ತಲೆ ಹಾಕ್ಬೇಡ. ನಿನ್ನ ಸುದ್ದಿ ನೀನು ನೋಡ್ಕೊ. ಯಾರನ್ನ ಹೆಂಗೆ ಇಡ್ಬೇಕು ಎಲ್ಲಿ ಇಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವಳನ್ನ ನಾನು ಹೆಂಗೆ ಅದು ಹಾಕ್ಬೇಕು ಅಂತ ನಂಗೆ ಗೊತ್ತು, ನಾನು ಹಾಕ್ತೀನಿ. ನಿನ್ಗೆ ಯಾಕೆ ಅವೆಲ್ಲವ? ನಿನ್ಗೆ ಯಾಕೆ ಹೇಳು? ಹೋಗು ನಿನ್ನ ಪಾಡ ನೀನು ನಿನ್ನ ಗಂಡ ಮನೆಗೆ ಕೊಟ್ಟಣ್ ಕುಲ್ಕೋರ್ಗು. ನಿನ್ಗೆ ಯಾಕೆ ನಮ್ಮ ಮನೆ ಸುದ್ದಿ? ನನಗೇನವ ಉಗಿಸ್ಕೊ ಉಗಿಸ್ಕೊ, ಉಗಿತಾರ ಒಂದು ದಿವಸ ಗಂಡು ಇರ್ತೀವಿ, ಆಗ ಉಗಿಸ್ಕೊ, ಆಗ ಗೊತ್ತಾಯ್ತದೆ. ಆಗ ಬತ್ತಿ ತಾಪ್ ಮೇರೆ ಹಾಕೊಂಡು ಯಾರು ಉಗ್ಯಕ್ಕೆ ಬಂದ್ರೆ ಓಣೆ ಕತೆ ಉಗಿಸ್ಕೊತೀನಿ ಕತೆ. ಎಲ್ಲರ ಕೈಲುವೆ ತಿಕ್ಕೆ ಮಕ್ಕೆಲ್ಲ ಉಗಿಸ್ಕೊತೀನಿ. ಎಲ್ಲರ ಕೈಲಿ ಉಗಿಸ್ಕೊಳಕ್ ನಂಗೆ ಹಣೆ ಬರ್ಬೋದಲ್ಲ. ನಾಳೆ ಯಾವ ನನ್ನ ಸಾವಂತಿ ಮಗಳು ಉಗ್ದಳು, ನಾನು ನೋಡ್ತೀನಿ ಹೋಗು, ನಾನು ಕಂಡಿನಿ ಕತೆ. ಯಾವಳ ಕೈಲಿ ನಾನೇನು ಉಗಿಸ್ಕೊಳ್ಳಂತ ಬುದ್ಧಿ ಕಲ್ತಿಲ್ಲ ಕತೆ. ಅವ್ರವ್ರು ಕಲ್ತ್ಕೊಂಡು ಅವ್ರವ್ರ ಮನೆ ಅವರೇ ಹಾಳು ಮಾಡ್ಕೊತ ಕುಂತವ್ರೆ. ಇವ್ ಬಂದ್ಬಿಟ್ಲು ಹೇಳಕ್ಕೆ ಎಷ್ಟು ಮಟ್ಟ ಕೇಳ್ತಾಳೆ ನೋಡು. ನನ್ನ ಮಗ ಒಂದು ದಿವಸ ತಿರಿಕ ಮಾತಾಡಿಲ್ಲ, ಮಾತಾಡ್ತಾನೆ ನಿನ್ನಂಗೆ ಇಷ್ಟೊಂದು ಮಾತಾಡ್ದಲ್ಲ ಹಂಗೆ. ಹಿಂಗೆ ಹತ್ತತ್ತಿಯಾಗ ಆಡು, ಅದೇ ಮಾತಾಡಿಲ್ವಲ್ಲ, ಮಾತಾಡ್ಸ್ಕೊಳಕ್ಕೆ ಹಂಗೆ ಆಡ್ತಾ ಇದ್ದಿ ಕತೆ. ಆಡು, ನಂಗೆ ಏನು ಹೆಂಗಾರ ಮಾಡ್ಕವ, ನಮ್ಗೆ ಯಾಕೆ? ನಿಮಗೆ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ. ಒಟ್ಟಿಗೆ ಹೇಳ್ತೀನಿ ಕೇಳ್ಕೊ, ಅತಿ ಆಯ್ತದೆ ನಿಂದು, ನನಗೆ ಗೊತ್ತಾಯ್ತದೆ. ಹೋಲಿ ಬಿಡವ, ಹೋಗಿ ಅವ್ರ ಅಪ್ಪನ ಮನೆ ಉಳ್ಕೊಳ್ಳೋಷ್ಟು ಅಧಿಕಾರ ಇಲ್ವಾ? ಒಂದು ದಿವಸ ಉಳ್ಕೊಂಡ್ರೆ ಉಳ್ಕೊಳ್ಳಿ ಬಿಡು. ಸತ್ತಂಬತ್ತು ಕಾಲನವೇ ಇಲ್ಲೇ ಜೀತ ಮಾಡ್ಕೊಂಡಿರ್ತೀನಿ ಅಂತ ಏನೋ ಬರ್ಕೊಟ್ಟಿದಾರ ಏನು ಹಾಳ? ಒಂದು ದಿವಸ ಕೆಲ್ಸಕ್ಕೆ ಬಂದಿವಲ್ಲ ಸಂಬಳ ಕಟ್ ಮಾಡೋದನಕ್ಕೆ. ಮನೆ ಸೊಸೆಯ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು. ನಮ್ಮ ಅತ್ತೆ ನೋಡ್ಕೊಳ್ಳಿ ನೀನು ಹೆಂಗೆ ನೋಡ್ಕೊಳೋದು ಅಂತ. ನಿನ್ನ ಮಗಳು ಮಾತ್ರ ಯಾವಾಗಲೂ ಸೋಕಿಯಾಗಿ ನಿಮ್ಮದೇ ಆರಾಮಾಗಿ ಕೆಲಸನೂ ಮಾಡ್ದಂಗೆ ಇರಬೇಕು. ಕಂಡವ್ರ ಮಕ್ಕಳು ಸೊಸೆಯಾಗಿ ಬಂದವ್ರು ಮಾತ್ರ ಜೀತ ಮಾಡಂಗೆ ಮಾಡಬೇಕು. ಎಷ್ಟು ಮಟ್ಟಿಗೆ ನೋಡಿ, ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ದೀ ಅನ್ಬಿಟ್ಟು ನೀನು.
ಹಂಗೆ ಮತ್ತೆ ನೀನುವೇ ನಿಮ್ಮ ಅತ್ತೆ ಮಾವನ್ ಮಾಡುವಂತ ಒಂದು ದಿವ್ಸ ಹೇಳ್ಕೊಂಡಿವಲ್ಲವ ನೀನು ಮತ್ತೆ? ಒಂದು ದಿವ್ಸ ಹೇಳ್ಕೊಂಡಿಲ್ಲ ನೀನು ಮತ್ತೆ? ನಿಮ್ಮ ಅತ್ತೆ ಮಾವನ್ ಚೆನ್ನಾಗಿ ಮಾಡ್ಕೊಂಡು ಹೋಗವ ನೀನು. ನಿಮ್ಮ ಅತ್ತೆ ಎಲ್ಲ ಕೇಳು, ನಿಮ್ಮ ಅತ್ತೆ ಹೊಡೆದು ಹೊಡ್ಸ್ಕೊ ಬೈದ್ರು ಬೈಸ್ಕೊ ಅಂತ ಒಂದು ದಿವ್ಸ ಹೇಳ್ಕೊಂಡಿಲ್ಲ ನೀನು ಮತ್ತೆ. ಈಗ ಮಾತ್ರ ನೀನೇ ಹಿಂಗೆ ಹೇಳ್ತಾ ಇದೀನಿ ನೀನು. ನಾವು ನನ್ನ ಮಕ್ಳಿಗೆ ಒಳ್ಳೆ ಬುದ್ಧಿನೇ ಕಲ್ಸ್ಕೊಟ್ಟಿರೋದು ನಾವು. ನೀನು ಬಯಸ್ಕೊಳ್ಳೋಂಥ ಬುದ್ಧಿ ಕಲ್ತಿದೀಯ, ಆಡ್ಸ್ಕೊಳ್ಳೋಂಥ ಬುದ್ಧಿ ಕಲ್ತಿದೀಯಾ? ಹೆಂಗೆ ಕಲ್ಸಿದ ನನ್ನ ಬುದ್ಧಿ ನಿನಗೆ? ಎಷ್ಟು ಚೆನ್ನಾಗಿ ಕಲ್ಸಿದಾನು ಹಾಗೆ ಕಲ್ಸ್ಬೇಕಾಯ್ತಾ ನನ್ನ ಸಾವಂತಿ? ನನ್ನ ಸಾವಂತಿ ನಮ್ಮ ಮನೆ ಹಾಳು ಮಾಡಕ್ಕೆ ನೋಡಿದ್ಲು, ಹೆಂಗೆ ಕೊಟ್ಟೋಯ್ತು ನೋಡೋರ್ ಮನೆ ಹಾಳು ಬಿದ್ದೋಯ್ತು, ಗುಡ್ಸಿಗೆ ಗುಂಡಂತರ ಆಯಿತು. ಅದಕ್ಕೆ ಹಂಗ ಇನ್ನಷ್ಟಾಗಲ ಜಾಗನೂ ಇಲ್ದಾನೆ, ಮನೆ ಕಡೆ ದಿಕ್ಕು ಇಲ್ದಾನೆ ಬಾಡಿಗೆ ಮನೆ ಮಾಡ್ಕೊಂಡು ಹಾಲಿತ ಕೂತಿರೋದು. ಅವ ಮುಚ್ಚು ಬಾಯ, ಅವ್ರ ಹಣೆ ಬರೈತು ಆಯ್ತು ಕಣವ. ಅದಕ್ಕೆ ನೀನೇನು ಹೇಳ್ಬೇಕು ಅಂತ ನೀನೇನು ಹೇಳ್ಬೇಕವ ಅದನ್ನ ಮಾಡಿದ ಪಾಪ ಹಾಡ್ದವ್ರ ಪಾಯ್ಲಿ ಅಂತ ಮಾತಾಡಬೇಡ ನೀನು ಜಾಸ್ತಿ. ನೀನು ನೀನೆ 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 ಸರಿನಾ ನೀನು? ಲೇ ಮುಚ್ಚು ಬಾಯ ನೀನು. ನಿನ್ನ ಕೈ ವೇದಾಂತ ಸಿದ್ಧಾಂತ ಹೇಳ್ಸ್ಕೊಳಕ್ ನಂಗೆ ಇಷ್ಟ ಇಲ್ಲ ಆಯ್ತಾ? ನಮ್ಮ ಮನೆ ಬಂಗ ನಾವು ಏನು ಮಾಡಬೇಕು ನಮ್ಗೆ ಗೊತ್ತು ಆಯ್ತಾ? ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಜಾಸ್ತಿಯಾ. ಸುಮ್ಮನೆ ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಕೆಲಸ ಎಷ್ಟಿರೋದು ಅಷ್ಟು ನೋಡೋಗು, ನೀನು ಯಾಕೆ ಬೇರೆ ಪುರಾಣ ನಿನಗೆ? ಸರಿ ಆಯಿತು ಹಾಕು, ನನಗೆ ಏನಾರು ಮಾಡ್ಕೊ ಸರಿಯಾ? ಏನಾರು ಮಾಡ್ಕೊ, ನನಗೇನು ನಿನ್ನೊಳಗೆ ಕೇಳ್ತೇವೆ ನೀನು ಅದಕ್ಕೆ ಆಗಿದ ಉಣ್ಕೊಂಡು ನಗ್ನಗಿತ ಇರೋದು ಕಲಿ. ಅದು ಸರಿಲ್ಲ ಇದು ಸರಿಲ್ಲ, ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂದ್ಬಿಟ್ಟು ತಲೆ ತಿನ್ಬೇಡ. ಅದಕ್ಕೆ ಅವ್ರು ನಿಮ್ಮದೇ ಕಾಳು ಮಾಡಿ ತಮ್ಮನ್ ಕಳ್ಕೊಂಡು ಅಪ್ಪನ ಮನೆ ಪರಿಸ್ಥಿತಿ ಹಿಂಗೆ ಆಯ್ತದ ಅಂತ ಅದಕ್ಕೆ ಯತ್ನೆ ಮಾಡ್ತಾ ಕುಂತವ್ರೆ. ಅದ್ರದ್ ಮಧ್ಯದಲ್ಲಿ ನೀನು ಬೇರೆ ತಲೆಗೆಡ್ಸ್ಬೇಡ, ಸುಮ್ಮನೆ ತೆಪ್ಪಗಿರೋದು ಕಲಿ ನೀನು. ಹೆಂಗೋ ಅಣ್ಣ ಗೀದಾಕ್ಬಿಟ್ಟು ತಂದಾಕ ತಂದಾಕಂತಾನೆ ಉಣ್ಕೊ ತಿನ್ಕೊಂಡು ನೆಮ್ಮದಿಗಿರಕ್ಕೆ ಏನವ ನಿನಗೆ? ಏನು ನಿನ್ಗೆ ಪ್ರಾಬ್ಲಮ್ ನಿನಗೆ? ಅದು ಬಿಟ್ಬಿಟ್ಟು ಅದಕ್ಕೆ ಕುಟ್ಟೆ ಹಂಗಡಿಯ ನೀನು? ನಿನ್ನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ಕಣವ ನಿನ್ನ ಬುದ್ಧಿ ನನಗಂತುವೆ. ನಾನು ನೋಡ್ತೇನೆ ನೀನು ಯಾವತ್ತಿಂದನೂ ನಿಂದು ಹೊಸಿ ಆಯ್ತದ. ಆದ್ರೆ ಆಯ್ತದ ಹೋಗು, ಹತ್ತಿನಿ ಆಗ್ಲಂತೆ. ನಮಗೂ ಕಷ್ಟ ಅನ್ಭವಿಸಿರೋದಕ್ಕೆ ಕತೆ. ಅವರಿಂದ ಎಷ್ಟು ನರ್ಕ ಅನ್ಭವಿಸಿನಿ ಅಂತ ನನಗೆ ಗೊತ್ತು, ನನ್ನ ಗಂಡಂಗೆ ಗೊತ್ತು, ನಿನ್ಗೆ ಗೊತ್ತಾ? ಕೂತ್ಕೋ ಸುಮ್ಮನೆ, ನೀನು ಹಾಡಬೇಡ ನೀನು. ನಿನ್ಗೇನು ಗೊತ್ತು? ಅವ ಎಲ್ಲಿ ಇಡ್ಬೇಕು ಅಲ್ಲೇ ಇಡಬೇಕು. ತಲೆ ಮೇಲೆ ಕತ್ತಿಸ್ಕೊಂಡ್ರೆ ತಲೆ ಮೇಲೆ ತೂಚ ಹೋಯ್ತವೆ. ಅವಾಗ ಸಾಂದ್ರ ಕೊಟ್ಟಷ್ಟು ನಮಗೆ ತೊಂದರೆ ಕತೆ. ಯಾವತ್ತು ಪ್ರೀತಿನ ಗೆಲ್ಬೇಕು ಹೊತ್ತು ದ್ವೇಷದಿಂದ ಗೆಲ್ಲಕ್ಕಾಗಿಲ್ಲ, ಅದನ್ನ ತಿಳ್ಕೊಬಿಡು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.